ಶಿಫ್ಟ್ ಮಾಡಿಬಿಡಿ. ಕೋಟಿ ನಿನ್ನೆ ಪ್ರೀಮಿಯರ್ ಶೋ ಆಯಿತು, ನಾಳೆ ರಿಲೀಸ್ ಆಗ್ತದೆ. ಇವತ್ತು ಮೈಸೂರಲ್ಲಿ ಪ್ರೀಮಿಯರು. ಇಲ್ಲಿ ನಮ್ಮ ಬಡವ ರಾಸ್ಕಲ್ಲು ಅಥವಾ ನಮ್ಮ ನಂದೆಲ್ಲ ಸಿನಿಮಾಗಳು ಇಲ್ಲಿ ಮೈಸೂರಲ್ಲಿ ಡಿ ಆರ್ ಸಿಯಲ್ಲಿ ಒಂದು ಹಿಂದಿನ ದಿನನೇ ಓಪನ್ ಮಾಡಿ ಮೈಸೂರಲ್ಲಿ ಒಂದು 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 ಪೇಯ್ಡ್ ಪ್ರೀಮಿಯರ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇವಾಗ ಕೋಟಿ ಇವತ್ತು ನಡೀತಾ ಇದೆ. ತುಂಬ ಖುಷಿ ಅಂದರೆ ನಿನ್ನೆ ಪ್ರೀಮಿಯರಲ್ಲೂ ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು. ಆ್ಯಂಡ್ ಇವತ್ತು ನಾಲ್ಕು ಶೋಗಳು ಫುಲ್ಲಾಗಿದೆ. ಸೊ ಅದು ತುಂಬ ಖುಷಿ. ಒಂದು ಒಳ್ಳೆಯ ಸಿನಿಮಾ, ಬೇರೆ ಥರದ ಸಿನಿಮಾ, ಬೇರೆ ಒಂದು ಬೇರೆ ಥರದ ಒಂದು ಕಥೆಗೆ ನಾವು ಹುಡುಕ್ತಾ ಇದ್ದರೆ, ಒಂದೊಳ್ಳೆ ರೈಟಿಂಗಿಗೆ ಹುಡುಕ್ತಾ ಇದ್ದರೆ ಖಂಡಿತ ಅದಕ್ಕೆ ಕೋಟಿ ಒಂದು ಒಳ್ಳೆ ಆಪ್ಷನ್ನು. ಸೊ ಥಿಯೇಟ್ರಿಗೆ ಬನ್ನಿ. ಅದೊಂದು ಅಂದರೆ ಮಿಡಲ್ ಕ್ಲಾಸ್ನ ತಲ್ಲಣಗಳಿರ್ತಾವಲ್ಲ, ಮಿಡಲ್ ಕ್ಲಾಸಲ್ಲಿ ಎಲ್ಲ ಒದ್ದಾಟಗಳ ಮಧ್ಯೆ ಬದುಕು ಕಟ್ಕೊಳ್ಳೋದಿರುತ್ತಲ್ಲ, ಆ ಥರದ್ದು ತುಂಬ ಒದ್ದಾಟಗಳೊಂದಿಗೆ ಆ್ಯಂಡ್ ಪರಮವ್ರು ಹೇಳ್ದಂಗೆ ಒಂದು ಕರಪ್ಟ್ ಆಗಿರೋ ಜಗತ್ತಲ್ಲಿ ತುಂಬ ನಿಯತ್ತಾಗಿ ಬದುಕೋಕ್ಕಾಗುತ್ತಾ ಇಲ್ವಾ ಕೋಟಿ ಥರದ ಪರ್ಸ್ನಾಲಿಟಿ ಅನ್ನೋದು, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಬನ್ನಿ, ತುಂಬ ವಿಷಯಗಳು ನಿಮಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ, ಇದು ಕುಟುಂಬ ಸಮೇತವಾಗಿ ನೋಡೋವಂಥ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಟಗರು ಸಿನಿಮಾದಲ್ಲಿ ಬಿಯರ್ ಬಾಟಲು ಲಾಕು ಒಂದು ಟ್ರೆಂಡ್ ಕ್ರಿಯೇಟ್ ಮಾಡಿತ್ತು. ಇವಾಗ ಐಸ್ ಕ್ಯಾಂಡಿ ಗನ್ ಪೋಸ್ಟರ್, ಇದು ಬೇರೆ ಥರ ಟ್ರೆಂಡ್ ಕ್ರಿಯೇಟ್ ಮಾಡುತ್ತೆ.
ಅದು ಸಿನಿಮಾದಲ್ಲೇ ನೋಡ್ಬೇಕು ನೀವು. ಅಂದರೆ ಎಷ್ಟೊಂದು ಸಾರಿ I think ತುಂಬ ಪುಷ್ ಮಾಡಿದಾಗ ಎಲ್ಲ ತುಂಬ ಬೇಗ ನಾವು ಬೇರೆ ಥರದ ಇನ್ಫ್ಲುಯೆನ್ಸ್ಗೊಳಗಾಗೋ ಸಾಧ್ಯತೆ ಇರುತ್ತೆ. ಬಟ್ ಆ್ಯಸ್ ಕೋಟಿ ಅವನು ಅದನ್ನೆಲ್ಲ ಆಗ್ತಾನ ಇಲ್ವಾ ಅಂತ ಅದು ತುಂಬ ಮಜಾ ಇದೆ. ಅದಕ್ಕೇ ಅವರು ಮೋಸ್ಟ್ಲಿ ಗನ್ನು ಐಸ್ ಕ್ಯಾಂಡಿ ಎಲ್ಲ ಎರಡನ್ನೂ ಕೊಟ್ಟಿದ್ದಾರೆ.
ಕಿಚ್ಚ ಸುದೀಪ್ ಸೇರಿದಂತೆ ಸೆಲೆಬ್ರಿಟೀಸ್ ಎಲ್ಲ ದೊಡ್ಡ ಮಟ್ಟದಲ್ಲಿ ಸಾಥ್ ಕೊಡ್ತಾ ಇದ್ದಾರೆ, ಒಳ್ಳೆ ಒಪಿನಿಯನ್ ಕೂಡ ಹೇಳ್ತಾರೆ. ಪಬ್ಲಿಕ್ ಇಂದ ಅದೇ ಒಪಿನಿಯನ್ ಬರುತ್ತೆ ಅಂತ ನಿರೀಕ್ಷೆ ಇದೆಯಾ?
ಅಲ್ಲ, ಪ್ರತಿ ಸಿನಿಮಾದಲ್ಲೂ ಯಾವಾಗಲೂ ಆಡಿಯನ್ಸ್ ವರ್ಡಿಕ್ಟ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅವ್ರಿಗೆ ಇಷ್ಟ ಆಗಿ ಅದನ್ನು ಇನ್ನೊಂದು ಮಟ್ಟಕ್ಕೆ ತೊಗೊಂಡೋದ್ರೆ ಯಾವಾಗಲೂ ಅದು ಖುಷಿನೇ. ಡೆಫಿನೆಟ್ಲಿ ಸಿನಿಮಾದಲ್ಲಿ ತುಂಬ ವಿಷಯಗಳಿದೆ ಮಾತಾಡೋಕ್ಕೆ, ಹಾಗಾಗಿ ಅದು ಇಷ್ಟ ಆಗುತ್ತೆ ಅಂತಲೇ ನನಗೆ ಅನಿಸುತ್ತೆ. ನಾನು ಅದನ್ನೇ ನಂಬ್ತೀನಿ.
ಡಾಲಿ ಅವರ ಬೇರೆ ಎಷ್ಟೋ ಚಿತ್ರಗಳಿಗಿಂತ ಈ ಕೋಟಿ ಚಿತ್ರ ವಿಶೇಷತೆ, ವಿಭಿನ್ನತೆ ಇರ್ಬೋದಾ?
ಡೆಫಿನೆಟ್ಲಿ ಬೇರೆ ಥರದ ಸಿನಿಮಾ, ರೆಗ್ಯುಲರ್ ಫಾರ್ಮ್ಯಾಟ್ ಸಿನಿಮಾ ಅಂತೂ ಅಲ್ಲ ಕೋಟಿ. ಬೇರೆ ಥರದ ಸಿನಿಮಾ, ನಿಮಗೆ ಒಂದು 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 ಸಣ್ಣ ನಾವೆಲ್ ಓದಿದ ಅನುಭವ ಸಿಗ್ಬೋದು.
ಅಂದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ಥಿಯೇಟರಲ್ಲಿ ಜಾಸ್ತಿ ದಿನ ಓಡ್ತಾ ಇಲ್ಲ, ಮತ್ತೆ ಥಿಯೇಟರ್ಗಳು ಸಮಸ್ಯೆ ಎದುರಾಗ್ತದೆ. ಈ ನಿಟ್ಟಲ್ಲಿ ನಿಮ್ಮ ಚಿತ್ರಗಳಿಗೆ ಏನಾದ್ರು ಈ ಕೋಟಿ ಚಿತ್ರಕ್ಕೆ ಸಮಸ್ಯೆ ಆ ಥರ ಏನಾದ್ರು ಎದುರಾಗಿದೆ?
ಇಲ್ಲ, ಥಿಯೇಟ್ರದೆಲ್ಲ ಏನು ಸಮಸ್ಯೆ ಇಲ್ಲ. ಅಂದರೆ ಸಿನಿಮಾಗಳಿಲ್ಲ ಆ್ಯಕ್ಚುಲಿ, ಕನ್ನಡ ಸಿನಿಮಾಗಳು ಇವಾಗ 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 ಡೇಟ್ಗಳೆಲ್ಲ ಅನೌನ್ಸ್ ಆಗಿ ಎಲ್ಲ ರಿಲೀಸ್ಗಳು ಎಲ್ಲದು ಪ್ಲ್ಯಾನ್ ಆಗಿದೆ. I think ಇನ್ಮೇಲೆ ಅದು ಜನ ಬರೋಕ್ಕೆ ಶುರುವಾಗಿ ಥಿಯೇಟ್ರುಗಳಿನ್ನೂ ಚೆನ್ನಾಗಿ ರನ್ ಆಗೋಕ್ಕಾಗುತ್ತೆ ಅಂತ ಅನಿಸುತ್ತೆ.
ಹಾಗೆ ಚಿತ್ರರಂಗದಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದಾರೆ.
ಹೀಗಾಗಿ ಈ ಚಿತ್ರ ಮುಂದೆ ನಡೆಸೋದು ಕಷ್ಟ, ಬಂದ್ ಮಾಡಬೇಕು ಅನ್ನೋ ಮಾತು ಕೂಡ ಲಾಸ್ಟ್ ಕೆಲವು ದಿನಗಳಿಂದ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ನಿರಂತರವಾಗಿ ಎಲ್ಲರೂ ಕೆಲಸ ಮಾಡಬೇಕು. ಆ್ಯಂಡ್ ಯಾರು ಎಷ್ಟು ಸಿನಿಮಾ ಮಾಡಬೇಕು ಅನ್ನೋದು I think ಅವರವರ ಚಾಯ್ಸ್ ಅದು. ಸೊ ಅದನ್ನು ಯಾರು ಯಾರ ಮೇಲೂ ಹೇರೋಕ್ಕಾಗಲ್ಲ.
ಸರ್, ಪ್ಯಾನ್ ಇಂಡಿಯಾ ಪ್ಲಾನ್ ಏನಕ್ಕೆ ಮಾಡ್ತಾ ಇದ್ದಾರೆ ಡಾಲಿ ಧನಂಜಯ?
ಅಲ್ಲ, ಅದು ಅದೇನೋ ಅದಾಗದೇ ಆಗಬೇಕು ಅನಿಸುತ್ತೆ. ಪ್ಯಾನ್ ಇಂಡಿಯಾ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ ಅಂತ ನನಗನ್ಸೋದು. ತುಂಬ ದೊಡ್ಡ ಕೆಲಸ, ತುಂಬ ದೊಡ್ಡ ವ್ಯವಹಾರಗಳು ಅವೆಲ್ಲ, ಕೋಟ್ಯಾಂತರ ರೂಪಾಯಿ. ಸೊ ಸದ್ಯಕ್ಕೆ ಕನ್ನಡಕ್ಕೆ ಸಿನಿಮಾ ಮಾಡ್ತಿದ್ದೀನಿ. ಅಲ್ಲಿ ಬರೋ ಒಳ್ಳೆ ಸಿನಿಮಾಗಳನ್ನೇ ಬೇರೆ ಭಾಷೆಯವರು ನೋಡೋಂಗಾದರೆ ಖಂಡಿತ ಖುಷಿ.
ಸರ್, ಈಗ ಆ, ಮಲಯಾಳಂ ಮತ್ತು ತಮಿಳಲ್ಲಿ ಈ ಸಿನಿಮಾದ ಕತೆ ಆಯ್ಕೆ ಬೇರೆ ಥರ ಹೋಗ್ತಾ ಇದೆ. ಈ ಕನ್ನಡದಲ್ಲೂ ಆ ನಾಯಕರು ಕಠಿಣವಾಗ್ತಾ ಇದ್ದಾರೆ ಕತೆಗಳನ್ನ ಆಯ್ಕೆ ಮಾಡೋದ್ರಲ್ಲಿ.
ಅಲ್ಲ, ನಮ್ಮ ಕೋಟಿ ಅದೇ ಥರದ ಪ್ರಯತ್ನ. ನಾನು ಹೊಸ ಥರದ ಪಾತ್ರ, ಹೊಸ ಥರದ ಕತೆ, ಅದಕ್ಕೆ ಅಂತಲೇ ಒಂದು ಆ ಥರದ ಪ್ರಯತ್ನ ಮಾಡಿದ್ದೀವಿ. ಸೊ ನೋಡೋಣ ಹೆಂಗೆ ರೆಸ್ಪಾನ್ಸ್ ಬರುತ್ತೆ ಅಂತ.
ಸರ್, ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾರೆ. ಒಂದು ಕಡೆ ಡಿವೋರ್ಸ್ ಕೇಸ್ಗಳು, ಇನ್ನೊಂದು ಕಡೆ ಪ್ರಕರಣದಲ್ಲಿ ನಟರು ಹೋಗುವಂಥದ್ದು. ಸೊ ಇದು ಎಷ್ಟು ಮಟ್ಟಿಗೆ ತಲುಪ್ತಾ ಇದೆ ಚಿತ್ರ?
ಕೋಟಿ ನನಗೆ ನೆನ್ನೆ ಪ್ರೀಮಿಯರ್ ಶೋಲ್ಲಿ ಸಖತ್, ಅಂದರೆ ನೆನ್ನೆಯಿಂದನೂ ನನ್ನ ರಿಯಾಕ್ಷನ್, ಆಡಿಯನ್ಸ್ ರಿಯಾಕ್ಷನ್ ತುಂಬ ನೋಡ್ತಾ ಇದ್ದೀನಿ. ಸೊ ಸಿನಿಮಾ ಹೆಂಗಾಗುತ್ತೆ, ಇವತ್ತು ಮೈಸೂರಲ್ಲಿ ಆಡಿಯನ್ಸ್ ಏನು ಹೇಳ್ತಾರೆ ಅದ್ರ ಬಗ್ಗೆ ತುಂಬ ಕುತೂಹಲ ಇದೆ.
ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತ ಕನ್ನಡ ಚಿತ್ರರಂಗಕ್ಕೆ.
ಹಾಂ, ನೋಡೋಣ ಇಲ್ಲಿಂದ ಮತ್ತೆ ಶುರುವಾಗಲಿ ಎಲ್ಲ ಅಂತ.
ಜಿಯೋ studios ಅವರ ಮೊದಲ ಕನ್ನಡ ಚಿತ್ರ ಇದು.
Sir, next movie update next movie
Jio studios ಅವರ ಮೊದಲ ಕನ್ನಡ ಚಿತ್ರ.
ಹೌದು.
ಜಿಯೋ ಸ್ಟುಡಿಯೋಸ್ ಅವ್ರ ಬಗ್ಗೆ
ಇಲ್ಲ, ಅಂದರೆ ಆ ಥರದ ಪ್ರೊಡಕ್ಷನ್ ಹೌಸಸ್ಸು ಬಂದು ಇನ್ನೊಂದಿಷ್ಟು ಸಿನಿಮಾಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕಾದರೆ, ಇನ್ವೆಸ್ಟ್ಮೆಂಟ್ಸ್ ಬಂದರೆ ಒಳ್ಳೇದೇ ಅಲ್ಲ, ಇಂಡಸ್ಟ್ರಿಗೆ ಒಳ್ಳೆಯದು. ತುಂಬ ಕುಟುಂಬಗಳಿರುತ್ತೆ, ನಿರಂತರವಾಗಿ ಕೆಲಸಗಳು ನಡೆಯುತ್ತೆ. ಸೊ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರೋಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಂದಿಷ್ಟು ಪ್ರತಿಭೆಗಳು ಹುಟ್ಕೋತವೆ. ಸೊ ಹಾಗಾಗಿ ಬರಲಿ ಆ ಥರದ ಸಂಸ್ಥೆಗಳು, ಅಲ್ಲಿ ಆ ಸಂಸ್ಥೆಯ ಜಿಯೋ ಸ್ಟುಡಿಯೋಸಿಂದ ಇನ್ನೊಂದಿಷ್ಟು ಸಿನಿಮಾಗಳು ಬರಲಿ ಅಂತ ಹೇಳಿ ಆಶಿಸ್ತೀನಿ.
sir next movie update sir next movie update.
ಪರಮ ಅವರ ಡೈರೆಕ್ಷನ್ ಬಗ್ಗೆ,
Next Uttarakhand, Anna from Mexico ಎರಡೂ ಪ್ಯಾರಲಾಗಿ ಶೂಟ್ ನಡೀತಾ ಇದೆ ನಡೀತಾ
ಪರಮ ಅವರ ಡೈರೆಕ್ಷನ್ ಬಗ್ಗೆ.
ಅವರು ಒಂದು ಒಂದು ಚಾನಲ್ನ ನಡೆಸಿ ಬಂದಿರೋರು. ಅವರ ರೈಟಿಂಗ್ ನನಗೆ ತುಂಬ ಇಷ್ಟ ಆಯ್ತು ಕತೆ ಕೇಳಿದಾಗ. ಆ್ಯಂಡ್ ತುಂಬ ಕನ್ವಿಕ್ಷನಲ್ಲಿ ಕೆಲಸ ಮಾಡ್ತಾರವರು. ಸೊ ಡೆಫಿನೆಟ್ಲಿ ನಿಮಗೆ ಮೊದಲನೇ ಅಂದರೆ ಫಸ್ಟ್ ಟೈಮ್ ಸಿನಿಮಾ ಮಾಡಿರೋರು ಅಂತ ಅನ್ಸೋಕ್ಕೆ ಸಾಧ್ಯ ಇಲ್ಲ. ನೆನ್ನೆ ರಿವ್ಯೂಸಲ್ಲಿ ಕೂಡ ಅದೇ ಹೇಳಿದ್ರು, ಫಸ್ಟ್ ಟೈಮ್ ಅಂತ ಅನ್ಸಲ್ಲ ನಿಮಗೆ, ಅದು ಆ ಎಕ್ಸ್ಪೀರಿಯನ್ಸು ಕಾಣುತ್ತೆ.
ನೀವು ಅನಿವಾರ್ಯವಾಗಿ ಏನಾದ್ರು ಇದು ಪಾತ್ರ ಮಾಡಿದ್ರ ಸರ್?
ಹೀರೋಯಿನ್ ಬಗ್ಗೆ.
ಅಂದರೆ ನನಗಿಷ್ಟ ಆಯಿತು. ಅಂದರೆ ಕೋಟಿ ಅಂದರೆ ಇಷ್ಟು ಸತ್ಯವಾಗಿ ಯಾವ ಯಾರಾದರೂ ಬದುಕಕ್ಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ ಪಾತ್ರ. ಅದಾದಮೇಲೆ ತುಂಬ ವಿಷಯಗಳು ನನಗೆ ಕನೆಕ್ಟ್ ಆಯಿತು. ಅಂದರೆ ಪ್ರತಿನಿತ್ಯ ನಮ್ಮ ಎಲ್ಲ ಮಿಡ್ಲ್ ಕ್ಲಾಸ್ ಮನೆಗಳಲ್ಲಿ ನಡೆಯುವಂಥ ವಿಷಯಗಳವು. ಸೊ ಹಾಗಾಗಿ ತುಂಬ ಇಷ್ಟಪಟ್ಟು ಒಪ್ಕೊಂಡೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಕುಶಾಲ್. ಆ, ನಾನು ಕೋಟಿ ಸಿನಿಮಾದಲ್ಲಿ ನವಮಿ ಅನ್ನೋ ಆ, ನ- ನ- ನಾಯಕಿ ರೋಲ್ ಮಾಡ್ತಿದ್ದೀನಿ. ನಿನ್ನೆ ಪ್ರೀಮಿಯರ್ ಶೋ ಇತ್ತು ಬೆಂಗಳೂರಲ್ಲಿ. ಆ, ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ as an audience.
I am <laughs> I'm happy ಏನೋ ಸೊ.
Okay, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಕುಶಾಲ್. ನಾನು ಕೋಟಿ ಸಿನಿಮಾದಲ್ಲಿ ನವಮಿ ಅನ್ನೋ ಒಂದು ಪಾತ್ರನ ಅಭಿನಯಿಸ್ತಿದ್ದೀನಿ. ಆ, ನೆನ್ನೆ ಬೆ- ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಇತ್ತು. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ ಎಲ್ಲರ ಜೊತೆ ಕೂತ್ಕೊಂಡು. ಸ್- ಆ, ಸಾಕಷ್ಟು ಸೆಲೆಬ್ರಿಟೀಸ್ ಬಂದಿದ್ರು. ನನಗೆ ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. ನಾವೇನು ಒಂದು ವರ್ಷನ ಶೂಟ್ ಮಾಡ್ಕೊಂಡು ಬಂದ್ವಿ, ಅದನ್ನ ಫೈನಲಿ ತೆರೆ ಮೇಲೆ ನೋಡಿದಾಗ ಖುಷಿ ಆಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಪಾಸಿಟಿವ್ ರಿವ್ಯೂಸ್ ಕೂಡ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಜನರು ಎಲ್ಲರೂ ಇಷ್ಟಪಡ್ತಿದ್ದಾರೆ. ಸೊ ಒಂದು ಪಾಸಿಟಿವಿಟಿ ಇದೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಜಾನ್ರಾಸ್ ಇದೆ ಇಲ್ಲಿ. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ, ಒಂದು ಕಾಮನ್ ಮ್ಯಾನ್ ಸ್ಟ್ರಗಲ್ಸ್, ಫೈಟ್ ಆಗಲಿ, ಲವ್ ಆಗಲಿ, ಥ್ರಿಲ್ಲರ್ ಎಲಿಮೆಂಟ್ಸ್ ಆಗಲಿ. ಸೊ ಒಂದು ಜಾಮ್ ಪ್ಯಾಕ್ಡ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನಿಂಗ್ ಸಿನಿಮಾ ಮಾಡಿದ್ದೀವಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ the like the ಧೈರ್ಯದಲ್ಲಿ ಹೇಳ್ಬೋದು, ಇದು ಈ ಒಂದು ಸಿನಿಮಾ ಜನರಿಗೆ ಇಷ್ಟ ಆಗುತ್ತೆ ಅಂತ. ಸೊ ಫೈನಲಿ ನಾಳೆ ರಿಲೀಸ್ ಆಗ್ತಿದೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾರು ಪೃಥ್ವಿ ಮುಗಿಸೋಣಲ್ಲ, ಪೃಥ್ವಿ ಮುಗಿಸೋಣ.
ಇಲ್ಲಿದೆ ಜಂಪ್ ಆಗಿ ಕೇಬಲ್
ಹಾಂ, ಅಥವಾ ಇಲ್ಲಿ ಇಲ್ಲೇ ಬಂದು
ಜಂಪ್ ಆಗಿ.
ಪೃಥ್ವಿ ಹ್ಞೂ ಎರಡು ಮಾತು ಹೇಳಿ.
ಸೊ ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಇದರಲ್ಲಿ ಡಾಲಿ ಧನಂಜಯ ಅಣ್ಣನವರ ತಮ್ಮನ ಪಾತ್ರ ಮಾಡಿದ್ದೀನಿ. ಒಂದೊಳ್ಳೆ ಸಿನಿಮಾ ಮಾಡಿದ್ದೀವಿ. ಅಂದರೆ ನಿನ್ನೆ ಪ್ರೀಮಿಯರ್ ಶೋ ನಡೀತು ಆ, ಬೆಂಗಳೂರಿನಲ್ಲಿ, ಇವತ್ತು ಮೈಸೂರಲ್ಲಿ ನಡೆಸ್ತಾ ಇದ್ದೀವಿ. ಆ, ನಾವು ಮೋಸ್ಟ್ ಆಫ್ the shooting ಎಲ್ಲ ಇಲ್ಲೇ ಮಾಡಿರೋದು. ಸೊ ತುಂಬ ಒಂದು ಒಳ್ಳೆ ಕನೆಕ್ಷನ್ ಇದೆ ಆ, ಮೈಸೂರು ಜನರ ಜೊತೆ, ಮೈಸೂರು ಊರ ಜೊತೆ. ತುಂಬ ಖುಷಿ ಆಗ್ತಾ ಇದೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋದು. ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ಆ, ಜನ ಖಂಡಿತ ಇಷ್ಟಪಡ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಮಿಡಲ್ ಕ್ಲಾಸ್ ಎಲ್ರಿಗೂ ಕನೆಕ್ಟ್ ಆಗೋವಂಥ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಇದೇ ಹದಿನಾಲ್ಕನೇ ತಾರೀಕು, ಅಂದರೆ ನಾಳೆ ರಿಲೀಸ್ ಆಗ್ತಾ ಇದೆ ಸಿನಿಮಾ. ದಯವಿಟ್ಟು ಬಂದು ನೋಡಿ, ಆ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಆ, ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ, ಆ, ನಿಮ್ಮ ಸಂಬಂಧಿಕರಿಗೆ ಎಲ್ರಿಗೂ ಹೇಳಿ ಆ, ಕರ್ಕೊಂಬನ್ನಿ ಅಂತ ಕೇಳ್ಕೊತೀನಿ. Thank you.
Shri ಅವರು ಮಾತಾಡ್ತಾರೆ. ಶ್ರೀ
ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಶ್ರೀಕಾಂತ್. ಎಲ್ಲರೂ ಹೇಳಿದ್ರು ಸ್ಟೋರಿ ಚೆನ್ನಾಗಿದೆ ಅದು ಇದೆಲ್ಲ, ಬಟ್ ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ. ಬರೀ ಸ್ಟೋರಿ ಮತ್ತು ಗ್ರೇಟ್ ಆ್ಯಕ್ಟಿಂಗ್ ಎಸ್, ಬಟ್ ನಾನು ನೋಡಿರೋ ಪ್ರಕಾರ ಟೆಕ್ನಿಕಾಲಿಟಿ ಆಸ್ಪೆಕ್ಟ್ ತುಂಬ ಚೆನ್ನಾಗಿದೆ. ನೀವು ಇನ್ ಡೀಟೇಲಾಗಿ ನೋಡಿದ್ರೆ ಅವ್ರ ಕಲರ್ ಕೋಡಿಂಗಿಂದ ಹಿಡಿದು ಪಾಸಿಟಿವ್ಗೆ ಯಾವ ಥರ ಕಲರ್ಸ್ ಇದೆ, ನೆಗೆಟಿವ್ ಶೇಡ್ಗೆ ಯಾವ ಥರ ಕಲರ್ಸ್ ಇದೆ, ಇನ್ಕ್ಲೂಡಿಂಗ್ ಕ್ಯಾಮ್ರಾ ವರ್ಕ್ ಆಗಲಿ. ಆಮೇಲೆ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ಟಾರ್ಚ್ ಫೈಟ್ ಎಲ್ಲ ಇದೆಲ್ಲ, it is a visual masterpiece ಅನಿಸ್ತು ನನಗೆ ಥಿಯೇಟ್ರಲ್ಲಿ ನೋಡಿದಾಗ. ಸೊ ಇದನ್ನೆಲ್ಲ ನೀವು ಡೀಟೇಲಾಗಿ ನೋಡಿ, ಕತೆ acting yes, but even notice the fine details ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ, ನಾಳೆ ನಾವೆಲ್ಲ ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಆಮೇಲೆ ಇನ್ನೊಂದು ಹೇಳಬೇಕು, ನಮ್ಮ ಡಾಲಿ ನೀವೇನು ನೋಡಿದ್ದೀರಾ, ಎಕ್ಸಾಕ್ಟ್ ಆಪೋಸಿಟ್ ಕ್ಯಾರೆಕ್ಟರ್ ಕೋಟಿ. ಆಮೇಲೆ ನಾವು ಯಾವಾಗಲೂ ಕ್ಲಾಸು ಮಾಸ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀವಿ, ಕ್ಲಾಸ್ಗೆ ಪೆನ್ನು ಮಾಸ್ಗೆ ಲಾಂಗು ಅಂತ. Param sir is the pen, Dolly sir is the long. ಎರಡು ಕಾಂಬಿನೇಷನ್ ಬಂದರೆ ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಸಿನಿಮಾ ಬರುತ್ತೆ. ನಿಮ್ಮ ಥಿಯೇಟರ್ಸಲ್ಲಿದೆ, ದಯವಿಟ್ಟು ಬಂದು ನೋಡಿ. Thank you.
ತಂಗಿಯವ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ ವೆಂಕಟೇಶ್. ಕೋಟಿ ಸಿನಿಮಾದಲ್ಲಿ ಕೋಟಿಯ ತಂಗಿ ಮಹತಿಯ ಪಾತ್ರ ಮಾಡಿದ್ದೀನಿ. ಆ, ನಮ್ಮ ಅಣ್ಣ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಲಿ ಧನಂಜಯ್ ಅಂತ ಗುರುತಿಸ್ಕೊಂಡಿದ್ದಾರೆ ಎಷ್ಟು ದಿನ ನಿಮ್ಮ ಆ, ಎಲ್ಲ ಸಿನಿಮಾಗಳಲ್ಲಿ ನೀವು ನೋಡಿರೋದು ನೋಡಿರೋದ್ರಲ್ಲಿ. ಆದರೆ ಇದರಲ್ಲಿ ಡಾಲಿ ಧನಂಜಯ್ ಅವರು ಏನಿದ್ದಾರೆ ಅದ್ರ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾನು ನಾನು ರಿಲೇಟ್ ಮಾಡ್ಕೊತೀನಿ. ಅದು ಅವ್ರ ತಂಗಿಯಾಗಿ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೋಟಿ ಕ್ಯಾರೆಕ್ಟರ್ಗೆ ರಿಲೇಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಒಂದು ಪ್ರಾಮಾಣಿಕ ಮನುಷ್ಯ ಒಂದು ಜನತಾ ಸಿಟಿ ಅನ್ನೋ ಒಂದು ಸಿಟಿಯಲ್ಲಿ ಹೇಗೆ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ, ಇಲ್ಲ ಒಂದು ಮಿಡಲ್ ಕ್ಲಾಸ್ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ಸ್, ನಿಮ್ಮ ಪ್ರತಿಯೊಬ್ಬರಲ್ಲೂ ಒಬ್ಬ ಕೋಟಿ ಇರ್ತಾನೆ ಅಂತ ಅಣ್ಣ ತುಂಬ ಕಡೆ ಹೇಳಿದ್ದಾರೆ. ಸೊ ನಾನು ಸಿನಿಮಾ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು, ಒಂದು ಕನೆಕ್ ಕನೆಕ್ಷನ್ ಬಿಲ್ಡ್ ಆಯಿತು ನನಗೆ. ಸೊ ನಿಮ್ಮ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ತುಂಬ ಶ್ರಮ ಪಟ್ಟಿದ್ದೀವಿ ಇದನ್ನು ಒಂದು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಮೂವಿ ಇಲ್ಲ ಒಂದು ಕ್ರಾಫ್ಟ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ಬಂದು ನಾಳೆ ನಮಗೆ ಸಪೋರ್ಟ್ ಮಾಡಿ. ಆ, ಕನ್ನಡ ಸಿನಿಮಾ ಅಲ್ಲಿ ಇದೊಂದು ಹೊಸತನ ಅಂತ ಹೇಳ್ಬೋದು ಇದೊಂದು ಪ್ರಾಜೆಕ್ಟ್. ಸೊ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಬಂದು ನಿಮ್ಮ ನಮ್ಮ ಚಿತ್ರಮಂದಿರಗಳಲ್ಲಿ ಹೋಗಿ ನಿಮ್ಮ ಸಹ ಕುಟುಂಬ ಸಮೇತವಾಗಿ ನೋಡಿ, ನಮಗೆ ಹಾರೈಸಿ.